ఎన్ఐ న్యూస్కి స్వాగత నను అమీన్ షేక్ ನ್ಯೂಸ್ ವಿಜಯಪುರ ನಗರದಲ್ಲಿ ಇತ್ತೀಚೆಗೆ ನಡೆದ ಕಳ್ಳತನ ಮತ್ತು ದರೋಡೆ ಪ್ರಕರಣಗಳಲ್ಲಿ ಒಂದು ಅಥವಾ ಎರಡು ಪ್ರಕರಣಗಳು ಬೆಳಕಿಗೆ ಬಂದ ನಂತರ ಜನರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ ಪೊಲೀಸರು ತಕ್ಷಣ ಕ್ರಮ ಕೈಗೊಂಡು ಕಳ್ಳರನ್ನು ಬಂಧಿಸಿದ್ದಾರೆ ಆದರೆ ವದಂತಿಗಳ ಪರಿಣಾಮ ಜನರು ಗಾಬರಿಯಾಗಿದ್ದಾರೆ ಮತ್ತು ರಾತ್ರಿ ವೇಳೆ ಗಂಡು ಗುಂಪುಗಳಲ್ಲಿ ಜಾಗೃತಿಯಾಗಿ ಬೀದಿಗಳಲ್ಲಿ ತಹವತ್ತಾಗಿ ಕಾದಿರುತ್ತಾರೆ ಈ ಕುರಿತು ಪೊಲೀಸ್ ಇಲಾಖೆಯ ಹೇಳಿಕೆ ಪ್ರಕಾರ ನಿಮ್ಮ ಸುರಕ್ಷತೆ ನಮ್ಮ ಜವಾಬ್ದಾರಿ ಆಗಿದೆ ನಿಮಗೆ ಈ ರೀತಿಯಾಗಿ ಕಾವಲು ಕೈಗೊಳ್ಳುವ ಅಗತ್ಯವಿಲ್ಲ ಪೊಲೀಸ್ ಇಲಾಖೆ ಸಂಪೂರ್ಣ ಸುರಕ್ಷತೆಗೆ ಕಠಿಣ ಕ್ರಮಗಳನ್ನ ಕೈಗೊಂಡಿದೆ ಆದ್ದರಿಂದ ವಿಜಯಪುರದ ಎಲ್ಲಾ ನಾಗರಿಕರಿಗೆ ಪೊಲೀಸರು ಮನವಿ ಮಾಡುತ್ತಾರೆ ನೀವು ಎಲ್ಲರೂ ಶಾಂತವಾಗಿ ನಿಮ್ಮ ಮನೆಗಳಲ್ಲಿ ನಿದ್ರೆ ಮಾಡಿರಿ ಬೀದಿಗಳಲ್ಲಿ ತಿರುಗುವ ಅಗತ್ಯವಿಲ್ಲ ಮತ್ತು ಯಾರಾದರೂ ರಾತ್ರಿ ವೇಳೆ ಬೀದಿಗಳಲ್ಲಿ ಅಲೆದಾಡುತ್ತಿರುವುದನ್ನ ಕಂಡು ಬಂದರೆ ಅವರ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಲಾಗುವುದು ನಿಮಗೆ ಯಾರಾದರ ಮೇಲೆ ಶಂಕೆ ಇದ್ದರೆ ಅಥವಾ ಯಾವುದೇ ತುರ್ತು ಪರಿಸ್ಥಿತಿ ಇದ್ದರೆ ತಕ್ಷಣ ನೂರ ಹನ್ನೆರಡಗೆ ಕರೆ ಮಾಡಿರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾರ್ಗದರ್ಶನದ ಮೇರೆಗೆ ದಕ್ಷ ಹಾಗೂ ಪ್ರಾಮಾಣಿಕ ಖಡಕ್ ಪೊಲೀಸ್ ಅಧಿಕಾರಿಗಳು ಪ್ರದೀಪ್ ತಲಕೇರಿ ಸಾಹೇಬರು ಹಾಗೂ ವಿಜಯಪುರ ಸಮಸ್ತ ಪೊಲೀಸ್ ಅಧಿಕಾರಿಗಳು ಸಿಬ್ಬಂದಿ ವರ್ಗದವರು ಕೂಡ ಊಟ ನಿದ್ದೆ ಎನ್ನದೇ ಹಗಲಿರುಳು ಶ್ರಮಪಟ್ಟು ದರೋಡೆಕೋರರನ್ನ ದರೋಡೆ ಕೋರರನ್ನ ಬಂಧಿಸಿದ್ದಾರೆ ಹಾಗೂ ಮುಂದಿನ ಕಾರ್ಯಾಚರಣೆ ನಡೆಸಿದ್ದು ವಿಜಯಪುರದ ಮುಕ್ತ ಜನರು ಭಯಭೀತರಾಗಬಾರದು ಧೈರ್ಯ ಕಳೆದುಕೊಳ್ಳಬಾರದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಎನ್ಐ ನ್ಯೂಸ್ ವತಿಯಿಂದ ಮನಸ್ಸು ಅಭಿನಂದನೆಗಳು ನಮಸ್ಕಾರ ವಿಜಯಪುರ ಜಿಲ್ಲೆಯಲ್ಲಿ ಜನವರಿಯ ಮೊದಲ ಎರಡು ವಾರ ಸಿದ್ದೇಶ್ವರ ಜಾತ್ರೆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ರಾಬ್ರಿ ಡೊಕಾಯ್ತಿ ಮತ್ತು ಕಳ್ಳತನ ಪ್ರಕರಣಗಳು ದಾಖಲಾಗಿತ್ತು ಆ ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸ್ ಇಲಾಖೆ ಅವುಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಮಧ್ಯಪ್ರದೇಶದ ಕೆಲವೊಂದಿಷ್ಟು ಆರೋಪಿತರನ್ನು ಮತ್ತು ಮಹಾರಾಷ್ಟ್ರ ರಾಜ್ಯದ ಕೆಲವೊಂದಿಷ್ಟು ಆರೋಪಿತರನ್ನು ಈಗಾಗಲೇ ಬಂಧಿಸಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ ಕಳೆದ ಎರಡು ವಾರದಲ್ಲಿ ವಿಜಯಪುರ ನಗರದಲ್ಲಿ ಯಾವುದೇ ರೀತಿಯಾದಂತಹ ಕಳ್ಳತನ ಆಗಲಿ ಆಗಲಿ ಯಾವುದೇ ರೀತಿಯಾದ ಪ್ರಕರಣಗಳು ದಾಖಲಾಗಿರುವುದಿಲ್ಲ ಈ ನೆಲೆಯಲ್ಲಿ ಪೊಲೀಸ್ ಇಲಾಖೆ ಸಾಕಷ್ಟು ಹಲವಾರು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ದು ನಗರದಲ್ಲಿ ಬೀಟ್ ವ್ಯವಸ್ಥೆಯನ್ನು ಆರುನೂರರಿಂದ ಎರ ಹನ್ನೆರಡುನೂರು ಬೀಟ್ ಪಾಯಿಂಟ್ಗಳನ್ನು ಹೆಚ್ಚಿಸಲಾಗಿದೆ ಅಷ್ಟೇ ಅಲ್ಲದೆ ಅಂತಾರಾಜ್ಯ ಗಡಿ ಚೆಕ್ ಪೋಸ್ಟ್ ಆಗಿರ್ಬೋದು ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಚೆಕ್ಪೋಸ್ಟ್ಗಳಾಗಿರ್ಬೋದು ಮತ್ತು ನಗರ ಪ್ರದೇಶಗಳಲ್ಲಿಯೂ ಕೂಡ ಹಲವಾರು ಚೆಕ್ಪೋಸ್ಟ್ಗಳನ್ನು ನಿರ್ಮಿಸಿ ಎಲ್ಲ ಚಲನವಲನಗಳ ಮೇಲೆ ಗಮನವನ್ನು ಇಡಲಾಗ್ತಾ ಇದೆ ಅಷ್ಟೇ ಅಲ್ಲದೆ ಮಹಾನಗರ ಪಾಲಿಕೆಯಲ್ಲಿ ಸುಮಾರು ನೂರಕ್ಕಿಂತಲೂ ಹೆಚ್ಚು ಸಿ ಸಿ ಟಿ ವಿ ಕ್ಯಾಮರಾಗಳನ್ನು ದುರಸ್ತಿಪಡಿಸಿ ಅವುಗಳನ್ನು ಕಾರ್ಯಗತಗೊಳಿಸಲಾಗಿದೆ ಮತ್ತು ಮಹಾನಗರ ಪಾಲಿಕೆಯ ಹಲವಾರು ಪ್ರದೇಶಗಳಲ್ಲಿ ಬೀದಿ ದೀಪದ ಸಮಸ್ಯೆಗಳು ಗಮನಕ್ಕೆ ಬಂದಿದ್ದು ಅವುಗಳನ್ನು ಪಟ್ಟಿ ಮಾಡಿ ಈಗಾಗಲೇ ಕಾರ್ಪೊರೇಷನ್ ಕಮಿಷನರ್ ಅವರಿಗೆ ಕೊಡಲಾಗಿದ್ದು ಅವರು ಕೂಡ ಕಾರ್ಯಪ್ರವೃತ್ತರಾಗಿ ಅದನ್ನು ಕಾರ್ಯಗತವನ್ನುಗೊಳಿಸ್ತಾ ಇದ್ದಾರೆ ಈಗಾಗಲೇ ನಮ್ಮ ನಗರದ ಮತ್ತು ಜಿಲ್ಲೆಯ ಹಲವಾರು ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಮೊಹಲ್ಲಾ ಮೀಟಿಂಗ್ಸು ಮತ್ತು ಬೀಟ್ ಮೀಟಿಂಗ್ಸ್ಗಳನ್ನು ಮಾಡಿ ಸಾರ್ವಜನಿಕರಿಗೆ ಜಾಗರೂಕತೆಯ ಬಗ್ಗೆ ಮತ್ತು ಅವಶ್ಯಕ ಕ್ರಮಗಳ ಬಗ್ಗೆ ನಮ್ಮ ಪೊಲೀಸ್ನವರು ಮೀಟಿಂಗ್ಸ್ಗಳನ್ನು ಮಾಡಿ ತಿಳಿ ಹೇಳಿರ್ತಾರೆ ಅಷ್ಟೇ ಅಲ್ಲದೆ ಅವರಿಗೆ ಪ್ಯಾಂಪ್ಲೆಟ್ಸ್ಗಳನ್ನು ಕೊಟ್ಟು ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಸ್ ನಂಬರ್ಸ್ಗಳಾದಂಥ ಅವರ ತಾಣ ರಕ್ತ ಉಪವಿಭಾಗ ಕಂಟ್ರೋಲ್ ರೂಮ್ಗೆಲ್ಲ ನಂಬರ್ಸ್ಗಳನ್ನು ಅವರನ್ನು ಕೊಡಲಾಗಿದೆ ಇತ್ತೀಚೆಗೆ ನಾವು ಅಂಗಡಿ ವ್ಯಾಪಾರಸ್ಥರು ಬ್ಯಾಂಕು ಎ ಟಿ ಎಮ್ಮು ಜ್ಯುವೆಲರಿ ಶಾಪ್ಸು ಇವರದ್ದನ್ನ ಮೀಟಿಂಗ್ಗಳನ್ನು ಮಾಡಿ ಸಾಕಷ್ಟು ಸುರಕ್ಷತಾ ಕ್ರಮಗಳಾದಂತಹ ಸಿ ಸಿ ಟಿ ವಿ ಅಳವಡಿಸಿಕೊಳ್ಳುವುದಕ್ಕೆ ಮತ್ತು ಅಲಾರಾಮಿಂಗ್ ಸಿಸ್ಟಮ್ಸ್ಗಳನ್ನು ಅಳವಡಿಸಿಕೊಳ್ಳೋದಕ್ಕೆ ಅವರನ್ನ ಗಮನಕ್ಕೆ ತರಲಾಗಿದೆ ಈಗ ನಾವು ಆದಂಥ ಅಪರಾಧಗಳನ್ನು ನೋಡಿದಾಗ ಈ ಅಪರಾಧಿಗಳು ಈ ಅಪರಾಧವನ್ನು ಎಲ್ಲಿ ಸಿ ಸಿ ಟಿ ವಿಗಳು ಇಲ್ಲ ಆ ಸ್ಥಳಗಳಲ್ಲಿ ಮಾಡಿದ್ದು ಕಂಡು ಬಂದಿರುತ್ತದೆ ಆದ್ದರಿಂದ ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆ ಕೇಳಿಕೊಳ್ಳುವುದೇನೆಂದರೆ ಯಾರಿಗೆ ಆರ್ಥಿಕವಾಗಿ ಸಬಲರಾಗಿರ್ತೀರ ಸೊ ಯಾರು ಶಕ್ತಿ ಇದೆ ಅವರು ಸಿ ಸಿ ಟಿ ವಿಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಕಡ್ಡಾಯವಾಗಿ ಅಳವಡಿಸ್ಕೊಳ್ಳೋದಕ್ಕೆ ಪೊಲೀಸ್ ಇಲಾಖೆ ಅವರನ್ನು ಕೋರುತ್ತದೆ ಸಿ ಟಿ ವಿಗಳಿಂದ ಯಾವುದೇ ರೀತಿಯಾದಂತಹ ಅಪರಾಧಗಳು ಆಗುವುದಿಲ್ಲ ಮತ್ತು ಅಪರಾಧ ಮಾಡುವವರೆಗೂ ಕೂಡ ಒಂದು ಎಚ್ಚರಿಕೆ ಇರುತ್ತೆ ಇದು ನಿಮ್ಮ ಸುರಕ್ಷತೆಗೆ ಅಷ್ಟೇ ಅಲ್ಲ ನಗರ ಸುರಕ್ಷತೆಗೆ ಮತ್ತು ರಸ್ತೆಯಲ್ಲಿ ಎಲ್ಲ ಅಪರಾಧಗಳನ್ನು ತಡೆಗಟ್ಟಲು ಇದು ಅವಶ್ಯಕವಾಗಿರುತ್ತದೆ ಏ ಅಷ್ಟೇ ಅಲ್ಲದೆ ಗ್ರಾಮೀಣ ಭಾಗಗಳಲ್ಲಿ ಪೊಲೀಸ್ ಬೀಟ್ ವ್ಯವಸ್ಥೆಯನ್ನು ಬಲಪಡಿಸಿದ್ದು ಹಳ್ಳಿಗಳಲ್ಲಿ ಪೊಲೀಸರು ಸಂಚರಿಸಿ ರಾತ್ರಿಯೂ ಕೂಡ ಅಲ್ಲಿಯೇ ಇದ್ದು ತಮ್ಮ ಬೀಟ್ ಕಾರ್ಯವನ್ನು ಮಾಡ್ತಾ ಮಾಡ್ತಾ ಇರ್ತಾರೆ ಆದ್ದರಿಂದ ಜನರಲ್ಲಿ ಯಾವುದೇ ರೀತಿಯಾದಂತಹ ಆತಂಕ ಭಯ ಇರುವುದು ಅವಶ್ಯಕತೆ ಇಲ್ಲ ಪೊಲೀಸ್ ಇಲಾಖೆ ಯಾವಾಗಲೂ ಜನರ ಸುರಕ್ಷತೆ ಭದ್ರತೆಗೆ ಕಟ್ಟುನಿಟ್ಟಾಗಿದ್ದು ಜನರು ನಿರಾತಂಕವಾಗಿ ನೆಮ್ಮದಿಯಿಂದ ಇರಲು ವಿಜಯಪುರ ಜಿಲ್ಲಾ ಪೊಲೀಸ್ ಯಾವಾಗಲೂ ಅವರ ಸದಾ ಸೇವೆಗೆ ಸಿದ್ಧವಾಗಿರುತ್ತದೆ ಧನ್ಯವಾದಗಳು ನಮಸ್ಕಾರ ಕರ್ನಾಟಕ ಸ್ವಾಗತ ನನ್ನ ಹೆಸರು ಅರುಣ್ ಕುಮಾರ್ ನನ್ನ ಹೆಸರು ತೇಜಸ್ವಿನಿ ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ ಥ್ಯಾಂಕ್ ಯು